ಬಾಬ್ತುಗಳನ್ನು ಒಂದು ಕಡೆ ಬರ್ಕೊಂಡು ಬರ್ತಾರೆ ಅವರು. ನಂಗೆ ಸಂಬಳ ಎಷ್ಟು ಬರುತ್ತೆ, ಇನ್ಯಾವುದರಿಂದನೋ ಇನ್ಯಾವುದೋ ಮೂಲದಿಂದ, ವ್ಯಾಪಾರದಿಂದ, ಅದರಿಂದ ನನಗೆ ಎಷ್ಟು ಬರ್ಬೋದು ಅಂತ ಒಂದೆಲ್ಲ ಮೂಲ ಬರ್ಕೊಳ್ತಾರಲ್ಲ, ಆ ಥರ ಬರೆದುಕೊಂಡ ಮೂಲದಲ್ಲಿ ರಾಜ್ಯ ಬಜೆಟಲ್ಲಿ ಕೇಂದ್ರದ ಹಣವೂ ಸೇರಿದೆ. ಯಾವ ಕೇಂದ್ರದ ಹಣ ಇನ್ ಟೈಮು ರಾಜ್ಯ ಬಜೆಟ್ ಪುಸ್ತಕದ ಒಳಗಡೆ ಅದು ಎಂಟ್ರಿ ಆಗಲ್ವೋ ಅವಾಗ ನಾನು ಆ ಹಣ ಬಳಸ್ಕೊಳ್ಳೇಬೇಕು.
Sir, tax devolution sir, tax ಅಲ್ಲ, ನಿಮ್ಗೆ ಗೊತ್ತಿದೆ ಸರ್ ಟ್ಯಾಕ್ಸ್ ಡೆವಲ್ಯೂಷನ್ ಬಗ್ಗೆ.
ಮಾತು ಕೊಟ್ಬಿಟ್ಟಿದ್ದೀನಲ್ಲ ನಾನು, ಅಲ್ವಾ? ಹಾಂ ಹಾಂ
ಟ್ಯಾಕ್ಸ್ ಡೆವಲ್ಯೂಷನ್ ಅನ್ನೋದು ಅಪ್ರಾಕ್ಸಿಮೇಟ್ ಆಗಿ ಇಷ್ಟು ಬರ್ಬೋದು ಅಂತಕ್ಕಂಥದ್ದು ಇವರು ಜಡ್ಜ್ಮೆಂಟ್ ಮಾಡಿರ್ತಾರೆ.
ಹ್ಞೂ
ಮೋರ್ ದೆನ್ ಒಂದು 2,000 ಕೋಟಿ 3,000 ಕೋಟಿ ಡಿಫ್ರೆನ್ಸ್ ಆಗ್ಬೋದು, ಇಷ್ಟು ಬರುತ್ತೆ ಅಂತ ಇವ್ರಿಗೂ ಗೊತ್ತಿರುತ್ತೆ.
ಹ್ಞೂ
ಸೊ ಆ ಅಪ್ರಾಕ್ಸಿಮೇಟ್ ಅಲ್ಲಿ ಇವರೊಂದು ಬಜೆಟ್ ಅನ್ನ ರೆಡಿ ಮಾಡ್ಬೋದು. ರೆಡಿ ಮಾಡಿದ್ಮೇಲೆ ಇಷ್ಟೊಂದು ಡಿಫ್ರೆನ್ಸ್ ಬರೋದಿಲ್ಲ ಸರ್.
ಹ್ಞೂ
30,000 ಕೋಟಿ ಯೂಸ್ ಮಾಡ್ಕೊಂಡ್ರು, 40,000 ಕೋಟಿ ಯೂಸ್ ಮಾಡ್ಕೊಂಡ್ರು ಅಂತಕ್ಕಂಥದ್ದು ಬರೋದಿಲ್ಲ ಸರ್. ಮತ್ತೆ ಒಂದು ಸರ್, ಇವತ್ತು ರಾಜ್ಯದಲ್ಲಿ ಕೇಂದ್ರದ ಒಂದು ಯೋಜನೆಗಳ ಬಗ್ಗೆ ಹೇಳಿದ್ರು ಸರ್. ಇವತ್ತು PM Kusum ಅಂತಕ್ಕಂಥ ಒಂದು ಯೋಜನೆ ಸರ್. ಅಂದ್ರೆ ರೈತರುಗಳಿಗೆ ಪಂಪ್ ಸೆಟ್ಗಳಿಗೆ ಇವ್ರು TC ಕೊಡ್ತಾ ಇಲ್ಲ. TC ಕೊಡ್ತಿದ್ದಾರೆ, ಆದ್ರೆ 3 ಲಕ್ಷ ದುಡ್ಡು ಕೊಟ್ಟು ತಗೊಬೇಕು, ಇವ್ರು ಸಬ್ಸಿಡಿ ಕೊಡ್ತಾ ಇಲ್ಲ. ಆದ್ರೆ ಆ PM Kusum ಅಂತ ಯೋಜನೆ ಏನು ಅಂತಂದ್ರೆ ರೈತರುಗಳು ಅವರು ಸೋಲಾರ್ ಪ್ಯಾನೆಲ್ಗಳನ್ನ ಹಾಕ್ಸ್ಕೊಳ್ತಕ್ಕಂಥ ಒಂದು ಯೋಜನೆ ಸರ್. ಇವತ್ತು ಟೋಟಲ್ 7,000 ಕೋಟಿ ವಾಪಸ್ ಹೋಗಿದೆ. ಯಾಕೆ ಅಂತಂದ್ರೆ ರಾಜ್ಯದವರು ಅದಕ್ಕೆ ಕೊಟ್ಟಿಲ್ಲ, ಹಣ ಕೊಟ್ಟಿಲ್ಲ ಅಂತಕ್ಕಂಥದ್ದು ಒಂದು. ಮತ್ತೆ ಇನ್ನೊಂದು ಸರ್, ಜಲ್ ಜೀವನ್ ಮಿಷನ್. ನಾವು ಅಧಿಕಾರದಲ್ಲಿ ಇರ್ಬೇಕಾದ್ರೆ 2ನೇ ಸ್ಥಾನದಲ್ಲಿ ಇದ್ದಿದ್ದು ಇವತ್ತು 16ನೇ ಸ್ಥಾನ 17ನೇ ಸ್ಥಾನಕ್ಕೆ ಹೋಗಿದೆ ಸರ್. ಕೇಂದ್ರ ಸರ್ಕಾರನು ಕೆಲವು ಯೋಜನೆ ಕೊಡ್ತಾ ಇದೆ. ಈಗ ಅಕ್ಕಿ ಕೊಡೋದಾಗಿರ್ಬೋದು, 5 kg ಅಕ್ಕಿ ಕೊಡೋದಾಗಿರ್ಬೋದು, ಮತ್ತೆ ಕೃಷಿ ಸಮ್ಮಾನ ಆಗಿರ್ಬೋದು ಸರ್. ಕೃಷಿ ಸಮ್ಮಾನ ನಾವು ಫೆಬ್ರವರಿ 22ನೇ ಕಂತು ಹಾಕ್ಬೇಕು, ಫೆಬ್ರವರಿ ಇಷ್ಟೇ ತಾರೀಕಿಗೆ ಬರ್ತದೆ ಅಂತ ನಾವು ಫಸ್ಟ್ ಅನೌನ್ಸ್ ಮಾಡ್ತೀವಿ. ಸೊ ಆ ಡೇಟಿಗೆ ಕರೆಕ್ಟಾಗಿ ಬರುತ್ತೆ. ಯಾಕೆಂದ್ರೆ ಆ ಬರ್ತಕ್ಕಂಥ ಒಂದು ಟ್ಯಾಕ್ಸ್ ಡೆವಲ್ಯೂಷನ್ 50% ರಾಜ್ಯಕ್ಕೂ ಬರ್ತಾ ಇದೆ, ಕೇಂದ್ರಕ್ಕೂ ಹೋಗ್ತಾ ಇದೆ, ಅದೆಲ್ಲರಿಗೂ ಗೊತ್ತಿದೆ. ಮತ್ತೆ ಇನ್ನ ಆಯುಷ್ಮಾನ್ ಕಾರ್ಡ್ ಅದರೊಳಗಡೆ ಆಗ್ತಕ್ಕಂಥ ಯೋಜನೆಗಳಲ್ಲಿ ಯಾವತ್ತೂ ಸಮಸ್ಯೆ ಆಗ್ಲಿಲ್ಲ.
ಓಕೆ.
ಆದ್ರೆ ರಾಜ್ಯ ಅನೌನ್ಸ್ ಮಾಡಾದ್ಮೇಲೆ ರಾಜ್ಯಕ್ಕೆ ಯಾಕೆ ಸಮಸ್ಯೆ ಆಯ್ತು?
ದಿನೇಶ್ ದಿನೇಶ್ ದಿನೇಶ್
ಆ ರಾಜ್ಯಕ್ಕೆ ಸಮಸ್ಯೆ ಆಗಿರ್ತಕ್ಕಂಥದ್ದು
ಇದಕ್ಕೊಂದು
ದಿನೇಶ್
ಕಾರಣ ಯಾರು?
ಮಾಡ್ತೀನಿ.
ಇವ್ರು ತಾನೆ
ಬಂದ್ಬಿಟ್ಟು ನಿನಗೆ ದಿನೇಶ್ ದಿನೇಶ್ ಈಗ ಈ ಟ್ಯಾಕ್ಸ್ ಡಿವಲ್ಯೂಷನ್ ಅಂತ ಒಂದು ಮಾತಾಡಿದ್ರು, ಒಂದು ಅಂದಾಜಿರಬೇಕು ಇವರಿಗೆ ಅಂತ ಮಾತಾಡಿದ್ರು. ಈ ಅಂದಾಜುಗಳನ್ನು ನಾನು ವಿತ್ ಆಲ್ my knowledge ನಾನು ಹೇಳ್ತಾ ಇದ್ದೀನಿ. ಈ ಅಂದಾಜನ್ನ ಮಾತಾಡೋದು ಎಂಥ ವಿಚಾರಗಳಲ್ಲಿ ಅಂದರೆ, BBMPದು ಟ್ಯಾಕ್ಸ್ ಕಲೆಕ್ಷನ್ ಆಯಿತಾ, ಮನೆಗಳು ಕಂದಾಯದವರು ಎಲ್ಲರೂ ಕಂದಾಯ ಕಟ್ಟಿದಾರಾ, ಭೂಮಿ ಕಂದಾಯ ಕಟ್ಟಿದಾರಾ, ಕಮರ್ಷಿಯಲ್ ಟ್ಯಾಕ್ಸ್ಗಳೆಲ್ಲವೂ ಬಂತ ಅಂತ ಬಂದಾಗ ಅದರಲ್ಲಿ ರಾಜಸ್ವ ಸಂಗ್ರಹ ಅಂದಾಜು ಇರ್ತದಲ್ಲ, ಒಂದಷ್ಟು ಏರುಪೇರು ಆಗ್ಬಿಡ್ತವೆ. ಈ ಕೇಂದ್ರ ಕೊಡ್ತಕ್ಕಂಥ ಪಾಲು ಇದೆಲ್ಲ ಅಂದಾಜಿನ ಲೆಕ್ಕಕ್ಕೆ ಹೋಗಬಾರ್ದು. ಕೇಂದ್ರ ಕೊಟ್ಟರೆ ಕೊಡಬಹುದೇನೋ, ಕೊಡದೇ ಇದ್ದರೆ ನಾವೇನಾದರೂ ಮಾಡೋಣ, ಇದನ್ನು ಅಂದಾಜು ಮಾಡೋಕ್ಕಾಗಲ್ಲ. ಅದು ಕೇಂದ್ರದ್ದು ಕರ್ತವ್ಯ, ರಾಜ್ಯದ್ದು ಕರ್ತವ್ಯ. ರಾಜ್ಯದ ಏನೋ ಅನೌನ್ಸ್ ಮಾಡಿಬಿಟ್ಟು ಅಂದಾಜು ಇಟ್ಕೊಂಡ್ಬಿಟ್ರಪ್ಪ, ಅದು ಇವತ್ತೇನೋ ಆಗಲಿಲ್ಲ, ಮಳೆ ಬಂದಾಗ ನೋಡೋಣ ಅಂತ ರಾಜ್ಯ ಹೇಳಕ್ಕೆ ಬರಲ್ಲ. ಅದು ಕೇಂದ್ರ ತನ್ನ ಪಾಲು ಯಾವ ರಾಜ್ಯಕ್ಕೆ ಕೊಡಬೇಕಾಗಿತ್ತು ಅದು ಕೊಡಲೇಬೇಕಾಗತ್ತೆ. ಅದು ಅಂದಾಜಕ್ಕೆ ಸೇರಿಸ್ಬಿಟ್ರೆ ನಾವು ಬರಬಹುದೇನೋ ಆಗಬಹುದೇನೋ ಅಲ್ವಲ್ಲ. ಕೇಂದ್ರ ಅಂದರೆ ಯಾವ ಎಲ್ಲ ರಾಜ್ಯಗಳಿಂದ ಕೇಂದ್ರನೇ ಸಪ್ರೇಟ್ ಚಕ್ರವರ್ತಿ ಅಲ್ಲ ಅಲ್ಲಿ ಯಾರು ಇರೋದಲ್ಲಿ.
ಈ ಒಂದು ವಿಚಾರಕ್ಕೆ ನಾನು ಬಂದಾಗ ನಾನು BJP ಅವ್ರಿಗೂ ಒಂದು ಕರೆ ಕೊಡ್ತೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
BJP ಅವರು ಮೊದಲು ರಾಜ್ಯ ಉದ್ಧಾರ ಮಾಡೋ ಮಾತು ಬಿಟ್ಬಿಡಿ, ಮಕ್ಕಳು ಹುಟ್ಟಿಸ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಇದು ಮಾನ್ಯ ನರೇಂದ್ರ ಮೋದಿಯವರ ಕಾನ್ಸೆಪ್ಟ್, ನಿರ್ಮಲಾ ಸೀತಾರಾಮನ್ ಕಾನ್ಸೆಪ್ಟ್.
ಹ್ಞೂ ಹ್ಞೂ
ಯಾರು ಜಾಸ್ತಿ ಮಕ್ಕಳು ಹುಟ್ಟಿಸ್ಕೋತಾರೆ ಅವ್ರಿಗೆ ದುಡ್ಡು. ಅದು 15 ಫೈನಾನ್ಸ್ ಕಮಿಷನ್ನು.
ಹ್ಞೂ
ನೀವು ಡೆವಲಪ್ಮೆಂಟನ್ನ ಮರ್ತು ಬಿಡಿ, ರಸ್ತೆ ಗುಂಡಿ ಕೇಳಬೇಡಿ, ಫ್ಯಾಕ್ಟ್ರಿ ಕೇಳಬೇಡಿ, ಅಲ್ಲೆಲ್ಲ ಆಂಧ್ರಕ್ಕೆ ಹೋಯ್ತು ಗೂಗಲ್ ಅವೆಲ್ಲ ಬಿಟ್ಬಿಡ್ರಿ.
ಹ್ಞೂ ಜನಸಂಖ್ಯೆ ಆಧಾರಿತವಾಗಿ ನಾನು ದುಡ್ಡು ಹಂಚ್ತೀನಿ ಅಂತ. ಹ್ಞೂ
ಫಸ್ಟ್ ನಾವು ಕೇಳಬೇಕಾಗಿರೋದು ಮಕ್ಳು ಹುಟ್ಟಿಸ್ಕೊಳ್ಳಿ.
ಸರ್. ಗೂಗಲ್ ಆಂಧ್ರಕ್ಕೆ ಹೋಗಿದ್ದು ಕೇಂದ್ರದಿಂದ ಅಲ್ಲ
ಮಕ್ಳು ಹುಟ್ಟಿಸ್ಕೊಳ್ಳಿ ಫಸ್ಟು. ರಾಜ್ಯದಲ್ಲಿ ಬಿಜೆಪಿ ಜನ ಮಕ್ಳು ಹುಟ್ಟಿಸ್ಕೊಳ್ಳಿ, ಕೇಂದ್ರದಿಂದ ಹಣ ತರಿಸ್ಕೋಬಹುದು. ಯಾಕಂದ್ರೆ ಇವತ್ತು ನಾವು ದುಡ್ದಿದ್ದ ದುಡ್ಡು ಕೂಡ ಬೇರೆ ಅನ್ಯ ರಾಜ್ಯಗಳಿಗೆ ಹೋಗ್ತಾ ಇರೋದು ಅದೇ ಕಾನ್ಸೆಪ್ಟ್ ಮೇಲೆ. ಅದು ಬಂದಿದ್ದು ಯಾವಾಗ? ಇವ್ರು 15 ಫೈನಾನ್ಸ್ ಕಮಿಷನ್ ತಂದ ಮೇಲೆ. ನಾನು ಹೇಳ್ತಾ ಇರೋದು ಇನ್ನೊಂದು ಹೇಳ್ತೀನಿ, ಇವ್ರದ್ದೇನು ಜಲ ಜೀವನ್ ಮಿಷನ್ ಸರ್, ಇವತ್ತು ಮ್ಯಾಕ್ಸಿಮಮ್ ಹಳ್ಳಿಗಳು ಕರ್ನಾಟಕದಲ್ಲಿ ಮನೆ ಮನೆಗೆ ನೀರಿದೆ. ಈ ಜಲ ಜೀವನ್ ಮಿಷನ್ ಇದೆಯಲ್ಲ, ದೊಡ್ಡ ಫ್ರಾಡ್ ನಾನು ಹೇಳ್ತೀನಿ. ಇವತ್ತು ಬನ್ನಿ ಮಂಡ್ಯದ ಹಳ್ಳಿಗಳಿಗೆ, ಆ ಕಾಂಕ್ರೀಟ್ ರಸ್ತೆಗಳು ಮಾಡವ್ರೆ, ಅವನ್ನ ಹೊಡಿತಾರೆ, ಅದೇ ಪೈಪ್ ಮೇಲೆ ಇನ್ನೊಂದು ಪೈಪ್ ಹಾಕ್ತಾರೆ.
ಸರ್, ಫ್ರಾಡ್ ಮಾಡೋರು ಯಾರು ಸರ್?
ಮತ್ತೆ ಇನ್ನೊಂದು ಹೇಳ್ತಾ ಇದ್ದೀನಿ, ಅದಕ್ಕೆ ಇದು ವಾಪಸ್ ಕಳ್ಸಿದ್ದಾರೆ.
ಫ್ರಾಡ್ ಮಾಡ್ತಿರೋದು ಯಾರು ಹೇಳಿ?
ಯಾಕೆಂದ್ರೆ ಅದು ಹೊಡಿತಾರೆ, ಅದ್ರ ಮೇಲೆ ಇನ್ನೊಂದು ಪೈಪ್ ಹಾಕ್ತಾರೆ. ಆ ನೀರೇನ್ ಗೊತ್ತಾ, ಇವ್ರಿಗೆ ಏನಾದ್ರು ಸಾಫ್ಟ್ ವಾಟರ್ ಕೊಡ್ತಾ ಇದ್ದಾರಾ, ನದಿ ನೀರು ಕೊಡ್ತಾ ಇದ್ದಾರಾ ಜನರಿಗೆ? ಇಲ್ಲ, ಅದೇ ಬೋರ್ ನೀರು, ಅದೇ ಬೋರ್ಗೆ ಇದೇ ಇದೇ ಪೈಪ್ನ ಕನೆಕ್ಟ್ ಮಾಡ್ತಾರೆ, ಆ ಬೋರ್ ದುಡ್ಡು ಹೊಡಿತಾ ಇದ್ದಾರೆ.
ಹ್ಞೂ ಹ್ಞೂ
ಅಂದ್ರೆ ಇದು ಒಂದು ದೊಡ್ಡ ಜಲ ಜೀವನ್ ಮಿಷನ್ ಅಲ್ಲ ಇದು.
ಯಾರು ದುಡ್ಡು ಹೊಡಿತಿರೋದು ಯಾರು?
ದುಡ್ಡು ಹೊಡಿತಾರೆ ಯಾರು ಹೇಳಿ
ಇಲ್ಲ, ರಾಜಕಾರಣಿಗಳೇ, ಎಲ್ಲಾ ರಾಜಕಾರಣಿಗಳೇ.
ಸ್ಟೇಟಾ ಸೆಂಟ್ರಲ್ಲಾ? ಅದು ಸ್ಪೆಸಿಫಿಕ್ ಆಗಬೇಕು.
ಸ್ಟೇಟು ಸೆಂಟ್ರಲ್ 50-50 ಇದು ಹಣ ಬರುತ್ತೆ, 50 ಸೆಂಟ್ರಲ್ದು 50 ಸ್ಟೇಟು.
ಅಲ್ಲೂನು ಸಮಪಾಲು ಸಮಬಾಳು, ಸಮಪಾಲು ಸಮಬಾಳು.
ಅದಕ್ಕೆ ಹೆಸರಿಟ್ಕೊಳ್ಳೋದೆಲ್ಲ ಕೇಂದ್ರ ಸರ್ಕಾರದ್ದು. ನಾವ್ ಹೇಳೋದು ಇನ್ಮೇಲೆ ಯಾವುದೇ 50% ಕೇಂದ್ರ ಸರ್ಕಾರ ಕೊಟ್ರೆ ರಾಜ್ಯದ್ದು ಹೆಸರಿಟ್ಕೊಳ್ಳಿ.
ಏನೀಗ ಗ್ರಾಮ ಪಂಚಾಯತಿ ಅಲ್ಲಲ್ಲ, ಈಗ ನನಗೆ ಕರೆಕ್ಷನ್ ಮಾಡಿ ಬೇಕಿದ್ರೆ ನಾನು ರಾಂಗ್ ಹೇಳಿದ್ರೆ, ಈ ಗ್ರಾಮ ಪಂಚಾಯತ್ ಎಲೆಕ್ಷನ್ ಅವಶ್ಯಕತೆ ಏನಿಲ್ಲ ಅಲ್ಲ. ಈಗ ನರೇಂದ್ರ ಮೋದಿ ನೀರು ಕೊಡ್ತಾ ಇದ್ದಾರೆ, ಯಾರೊಬ್ಬರು ರೋಡ್ ಹಾಕ್ತಿದ್ದಾರೆ, ಇನ್ನೇನು ಕೆಲಸ ಇದೆ ಗ್ರಾಮ ಪಂಚಾಯತಿಲಿ?
ಅದನ್ನೇ
ಅಧ್ಯಕ್ಷಂದು ಸದಸ್ಯರದೆಲ್ಲ ಇಲ್ಲಿ ವರ್ಕ್ ಏನಿದೆ? ಎಲ್ಲದಕ್ಕೂ ಮೋದಿನೇ ಬರ್ತಾರಲ್ಲ, ಮೋದಿ ರೋಡ್ ಮಾಡ್ತಾರೆ, ಮೋದಿ ನೀರು ಕೊಡ್ತಾರೆ. ಈ ಚುನಾವಣೆ ಅವಶ್ಯಕತೆ ನಮಗೆ ಗ್ರಾಮ ಪಂಚಾಯತು ಅಧಿಕಾರ ವಿಕೇಂದ್ರೀಕರಣದ ಅತಿ ದೊಡ್ಡ ಕನಸದು ಗ್ರಾಮ ಪಂಚಾಯತ್ಗಳು ಅನ್ನೋದು.
ಹೌದು ಹೌದು.
ಎಲ್ಲ ಸೆಂಟ್ರಲಿಂದ ಬರ್ತವೆ, ರಾಜ್ಯ ಸರ್ಕಾರ ಡೈರೆಕ್ಟಾಗಿ ಬಂದ್ಬಿಡ್ತವೆ ಅಂದರೆ ಉಳಿದಕ್ಕೇನು ಜಾಗ ಇಲ್ಲ ಅಂತ.
ಈಗ ರೈಲ್ ಬಾವುಟ ಬೀಸೋದು ಮೋದಿ ಅವರೇ, ಇನ್ನೊಂದೆಲ್ಲ ಹೋದ್ರು ಅದು ಮೋದಿ ಅವರೇ.
ಓಕೆ. ಹ್ಞೂ
ಯಾವುದು ಮಂತ್ರಿಗಳು ಬರಲ್ಲ ಅಲ್ಲಿ, ಯಾವುದೇ ಮಂತ್ರಿಗಳು ಮುಖಪುಟನೂ ಬರಲ್ಲ.
ಓಕೆ. ಹ್ಞೂ
ನಾನು ಹೇಳ್ತಾ ಇರೋದು ಕರೋನಾ ವ್ಯಾಕ್ಸಿನ್ಗೂ ಮೋದಿನೇ ಬರೋದು.
ಹ್ಞೂ
ನಾನು ಹೇಳ್ತಾ ಇರೋದು ಆ ಲೆಕ್ಕಕ್ಕೆ ಹೋಗ್ಬಿಟ್ಟಿದೆ.
ಸರ್? ಆಯಾ ಪ್ರಧಾನಮಂತ್ರಿಗಳು ಯೋಜನೆಗಳಿಗೆ ಎಲ್ಲರೂ ಇರ್ತಾರೆ ಸರ್, ಅದು ಮೋದಿ ಅಂತಲ್ಲ.
ರೀ ತಾಳಿ ಸುಮ್ಮನೆ. ಯಾವ ಅಲ್ಲಿ ಹೆಲ್ತ್ ಮಿನಿಸ್ಟರ್ ಮಕಾನ ಇರಲ್ಲಪ್ಪ.
ಮನಮೋಹನ್ ಸಿಂಗ್ ಇದ್ದಾಗಲೂ ಇದ್ರು, ನೆಹರು ಇದ್ದಾಗಲೂ ಇದ್ರು, ಇಂದಿರಾ ಗಾಂಧಿ ಇದ್ದಾಗಲೂ ಇದ್ರು.
ಹೆಲ್ತ್ ಮಿನಿಸ್ಟರ್ ಎಲ್ಲೋದ, ಹೆಲ್ತ್ ಮಿನಿಸ್ಟರ್ ಎಲ್ಲೋದ, ರೈಲ್ವೆ ಮಿನಿಸ್ಟರ್ ಎಲ್ಲೋದ, ಯಾರು ಇರಲ್ಲ ಅಲ್ಲಿ.
ಇಂದಿರಾ ಗಾಂಧಿ ಅವ್ರ ಫೋಟೋ ಇನ್ನೂ ಹೋಗಿಲ್ಲ, ಇನ್ನೂ ಹೋಗಿಲ್ಲ ಇಂದಿರಾ ಗಾಂಧಿ ಫೋಟೋಗಳು
ಅವ್ರ ಮುಖ ಪಕ್ಕದಲ್ಲೂ ಇರಲ್ಲ, ಸೈಡ್ಗೂ ಇರಲ್ಲ. ಹೋಗ್ಲಿ, ಬಿಜೆಪಿ ರಾಜ್ಯಾಧ್ಯಕ್ಷನ ಫೋಟೋನು ಇರಲ್ಲ, ಆಯಪ್ಪನು ಎಲ್ಲೋದ್ನ ಗೊತ್ತಿಲ್ಲ.
ಹ್ಞೂ
ಇನ್ನೊಂದು ಈ ಕುಸುಮ ಯೋಜನೆ ಅಂತಾರಲ್ಲ, ಅದು ಹೆಂಗೆ ಹೇಳ್ತೀನಿ ಕೇಳಿ.
ಹ್ಞೂ
ಕುಸುಮ ಯೋಜನೆ ಬಂದ್ಬಿಟ್ಟು 50% ಕೇಂದ್ರದ್ದು, 50% ರಾಜ್ಯದ್ದು.
ಹ್ಞೂ ಹ್ಞೂ
ಸರಿ, 50 ಇವತ್ತು ಬೋರ್ವೆಲ್ಗಳು ನೀರಿಲ್ದೇ ಇರೋ ಕಡೆನೇ ಬೋರ್ ಹೋಗೋದು ಜನ.
ಹ್ಞೂ
ಎಲ್ಲಿ ನೀರಾವರಿ ಇದೆ ಅಲ್ಲಿ ಬೋರ್ವೆಲ್ಗೆ ಹೋಗಲ್ಲ.
ಓಕೆ. ಹ್ಞೂ
400 ಅಡಿ ಮೇಲೆ ಹೋದ್ರೆ ಈ ಕುಸುಮ ವರ್ಕ್ ಆಗಲ್ಲ.
ಹ್ಞೂ ಅದು ಅಷ್ಟೇ, ಅಲ್ಲೇ ಗಡಿ.
ಅರ್ಥ ಆಯ್ತಲ್ಲ? 400 ಅಡಿಗೆ ಅಷ್ಟೇ ಇದು ಲೆವೆಲ್ಲು.
ಸರ್. ಅದು
ಜಲದ ಕಣ್ಣು ಓಪನ್ ಆಗಿಲ್ಲ ಅಂದ್ರೆ
ಅರ್ಥ
ಕುಸುಮ ಬಿ,
ಇಲ್ಲ.
ಆಯ್ತಲ್ಲ?
ಹ್ಞೂ
ನಾನು ಹೇಳ್ತಾ ಇರೋದು 600 ಅಡಿ, 700 ಅಡಿ, 1000 ಅಡಿಲಿ ನೀರಿರೋದು.
ಕುಸುಮ ಸಿ ಇಂಪ್ಲಿಮೆಂಟ್ ಆಗಕ್ಕೆ ಬಿಟ್ಟಿಲ್ಲ ರಾಜ್ಯ ಸರ್ಕಾರ. ಇವ್ರು ಕುಸುಮ ಬಿ ಹೇಳ್ತಾ ಇದ್ದಾರೆ.
ಅಲ್ಲೆಲ್ಲ ಈ ಪಂಪ್ ಸೆಟ್ಗಳು
ಓ, ಈ ಕ್ಲಾಸ್ ಇದೆಯಾ ಅದರಲ್ಲಿ 400 ಅಡಿ?
ಹೌದು, ಕುಸುಮ ಬಿ ಕುಸುಮ ಸಿ ಅಂತ ಇದೆ.
ಇವು ವರ್ಕ್ ಆಗಲ್ಲ. ನಾನು ಹೇಳ್ತಾ ಇರೋದು ಇವು ವರ್ಕ್ ಆಗಲ್ಲ.
ಹ್ಞೂ
ಇಷ್ಟೆಲ್ಲ ಸಮಸ್ಯೆಗಳು ಇಟ್ಕೊಬಿಟ್ಟು ಆಮೇಲೆ ಕೇಂದ್ರದ ಏನೇ ಅನುದಾನ ತಂದ್ಬಿಟ್ರು ಇವ್ರ ಹೆಸರು ಇಟ್ಕೋತಾರೆ. ನಾನು ಹೇಳೋದು 50-50 ಹೆಸರು ಇಡೋಣ, ರಾಜ್ಯದ್ದು 50 ಇಡೋಣ, ಕೇಂದ್ರದ್ದು 50 ಇಡೋಣ.
ಹ್ಞೂ
ಇವ್ರೇನ್ ಮಾಡ್ಬಿಡ್ತಾರೆ?
ಏನು siddaramaiah ಮೋದಿ ಯೋಜನೆ ಅಂತ ಇಡಬೇಕಾ ನೀವು ಹೇಳೋದು?
ಅಲ್ಲ, ಈ ಕೇಂದ್ರ ರಾಜ್ಯ ಎರಡೂದು ಬರ್ಲಿ.
ಹ್ಞೂ
ನಾವ್ ಹೇಳೋದು ಒಂದನ್ನೇ ಕ್ರೆಡಿಟ್ ಯಾಕೆ ಇವ್ರು ತಗೋತಾರೆ?
ಓಕೆ.
ಆಮೇಲೆ ಆ ದುಡ್ಡು ಎಲ್ಲಿಂದ ಹೋಗಿದ್ದು?
ಹ್ಞೂ ಹ್ಞೂ
50, ಅದು ನಮ್ಮದೇ ದುಡ್ಡು, ನಮ್ಮದೇ ದುಡ್ಡು ನಮಗೆ ಕೊಟ್ಬಿಟ್ಟು ಅದಕ್ಕೆ ಅವ್ರ ಹೆಸರು ಹಾಕೊಳ್ಳೋ ಅವಶ್ಯಕತೆನೂ ಬೇಕಿಲ್ಲ.
ಕೆರೆ ಕೆರೆ ಚೆಲ್ಬಿಟ್ಟು. ಫೈನ್ ಫೈನ್. ಚರ್ಚೆ ಮತ್ತೆ ಮುಂದುವರಿಸ್ತೀನಿ, ಕಶ್ಯಪರಿಂದ ಮುಂದುವರಿಸ್ತೀನಿ ಒಂದು.